ಶಿವಮೊಗ್ಗದ ಮತದಾರ ಪ್ರಭುವೇ, ನಿಮಗೆ ಕುಟುಂಬ ರಾಜಕಾರಣಿಗಳು ಬಿಟ್ಟರೆ ಬೇರೆ ಯಾರೂ ಕಣ್ಣಿಗೆ ಕಾಣುತ್ತಿಲ್ಲವೇ? ನಿಮ್ಮ ಬುದ್ಧಿಗೆ ಏನಾಗಿದೆ? ಭ್ರಷ್ಟಾಚಾರಿಗಳನ್ನು ಅಭಿವೃದ್ಧಿ ಹೆಸರಿನಲ್ಲಿ ಸಮರ್ಥನೆ ಮಾಡುತ್ತಿರುವಿರಲ್ಲ. ಬಂಗಾರಪ್ಪ ಕುಟುಂಬ, ಯಡಿಯೂರಪ್ಪ ಕುಟುಂಬ, ಈಶ್ವರಪ್ಪ ಕುಟುಂಬ ಮಾತ್ರ ನಿಮ್ಮ ಕಣ್ಣಿಗೆ ಕಾಣುತ್ತಿದೆಯೇ? ಕಣದಲ್ಲಿ 23 ಜನ ಅಭ್ಯರ್ಥಿಗಳಿದ್ದೇವೆ. ಕುಟುಂಬ ರಾಜಕಾರಣದ ಬಗೆಗೆ ಯಾರಲ್ಲೂ ಅಸಹನೆ ಕಾಣುತ್ತಿಲ್ಲವಲ್ಲ. ಸಂವಿಧಾನ ಬದಲಾವಣೆ ಮಾತನಾಡುತ್ತಿರುವ ಬಗೆಗೆ ನಿಮಗೆ ಯಾವುದೇ ವಿರೋಧ ಇಲ್ಲವಲ್ಲ. ಹೀಗಾದರೆ ದೇಶ ಉಳಿದೀತೆ? ನಿಮ್ಮ ಈ ಜಾತಿ, ಮತ, ಧರ್ಮದ ಅಂಧಾಭಿಮಾನ ಯಾವಾಗ ತೊಲಗುವುದು? ಭ್ರಷ್ಟರ ಪರ ಮಾತನಾಡುವ ನಿಮಗೆ ಭ್ರಷ್ಟಾಚಾರ ವಿರೋಧಿಸುವ ಹಕ್ಕು ಎಲ್ಲಿದೆ? ಅತ್ಯಾಚಾರಿಗಳ ಜೊತೆ ನಿಂತಿರುವ ಬಿಜೆಪಿಯನ್ನು ಹೇಗೆ ಸಮರ್ಥಿಸುತ್ತಿರುವಿರಿ? ಅತ್ಯಾಚಾರಿಗಳ ಜೊತೆ ನಿಂತಿರುವ ಬಿಜೆಪಿಗೆ ಅದು ಹೇಗೆ ಮತ ನೀಡುವಿರಿ? ಮಾನ್ಯ ಶಿವಮೊಗ್ಗದ ಮತದಾರರೇ, ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಿರುವ ನೀವು ಯಾರ ಅಭಿವೃದ್ಧಿ ಆಗಿದೆ ಎಂದು ಯೋಚನೆ ಮಾಡಿದ್ದೀರಾ? 40% ಭ್ರಷ್ಟಾಚಾರದ ಬಗೆಗೆ ಮಾತನಾಡಿ. ಸರ್ಕಾರದ ಶಾಲೆಗಳಿಗೆ, ವಿಶ್ವವಿದ್ಯಾಲಯಗಳಿಗೆ ಕೇಂದ್ರ ಸರ್ಕಾರದ ಅನುದಾನ ಕೊರತೆಯ ಬಗೆಗೆ ಮಾತನಾಡಿ. ಜನಸಾಮಾನ್ಯರಿಗೆ ಅನುಕೂಲವಾಗುವ ತಾಳಗುಪ್ಪ ಹೊನ್ನಾವರ ಶಿವಮೊಗ್ಗ ಹರಿಹರ ರೈಲು 15 ವರ್ಷ ಕಳೆದರೂ ಕೂಡ ನಿಮ್ಮ ಸಂಸದರಿಗೆ ಯಾಕೆ ತರಲು ಆಗಿಲ್ಲ? ಮೋದಿಯವರ 10 ವರ್ಷ ಕಾಲಘಟ್ಟದಲ್ಲಿ ಈ ರೈಲು ಯೋಜನೆಗಳು ಯಾಕೆ ಆಗಲಿಲ್ಲ? ಯಾಕೆಂದರೆ ಇವು ಬಡವರಿಗೆ ಅನುಕೂಲ ಆಗುತ್ತವೆಂದೇ? ಈ ನಿಮ್ಮ ಸಂಸದರ ಅಥವಾ ಸಹೋದರ ಶಾಸಕರು ಯಾರಿಗಾದರೂ ಸ್ಪಂದಿಸಿದ್ದಾರೆಯೇ? ಮನೆಯ ಬಾಗಿಲಿಗೆ ಹೋದವರ ಬಗೆಗೆ ಯಾವ ರೀತಿ ಕಾಳಜಿ ತೋರುತ್ತಾರೆ? ಶಿವಮೊಗ್ಗ ಜಿಲ್ಲೆಗೆ ವರ್ಗಾವಣೆ ಆಗಬೇಕೆಂದರೆ ಹಣ ಯಾಕೆ ಕೇಳುತ್ತಾರೆ? ಅಧಿಕಾರಿಗಳಿಗೆ ಮಾಮೂಲಿಗೆ ಯಾಕೆ ಪೀಡಿಸುತ್ತಾರೆ? ಸಾವಿರಾರು ಕೋಟಿ ಸ್ವಂತ ದುಡಿಮೆ ದುಡಿದಿದ್ದರೆ ಇವರು ಅಧಿಕಾರಿಗಳ ಬಳಿ ಮಾಮೂಲಿ ಯಾಕೆ ಕೇಳಬೇಕು? ಇನ್ನು ಇವರು ಪದೇ ಪದೇ ಶಿವಮೊಗ್ಗದ ರಸ್ತೆ ರಿಪೇರಿ ಹೆಸರಿನಲ್ಲಿ ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ ಕೇಳಿ. ಇವರ ಸಂಪತ್ತು ಸಾವಿರಾರು ಕೋಟಿಗೆ ಹೇಗೆ ವೃದ್ಧಿಯಾಯಿತು ಕೇಳಿ. ಸರಿಯಾಗಿ ಯಾವುದೇ ರಸ್ತೆಗಳನ್ನು ಮಾಡದೆ ಇವರು ತಮ್ಮ ಕಳ್ಳ ವ್ಯವಹಾರಗಳು ವೇಗವಾಗಿ ಆಗಲು ಕಪ್ಪಣ ಸಾಗಿಸಲು ವಿಮಾನ ನಿಲ್ದಾಣ ಮಾಡಿದ್ದಾರೆ ವಿನಃ ಈ ವಿಮಾನ ನಿಲ್ದಾಣದಿಂದ ಯಾವ ಬಡ ಮತದಾರನಿಗೆ ಅನುಕೂಲವಿದೆ ಕೇಳಿ. MLA, MP ಮಾಡುವುದು ಸರ್ಕಾರದ ಶಾಲೆ, ಕಾಲೇಜು, ಆಸ್ಪತ್ರೆಗಳನ್ನು ಅಭಿವೃದ್ಧಿ ಮಾಡಿ ಬಡವರಿಗೆ ಕಡಿಮೆ ದರದಲ್ಲಿ ಉಚಿತ ಆರೋಗ್ಯ ಶಿಕ್ಷಣ ನೀಡಲು ಹೊರತು ಈ MLA, MPಗಳು ಸ್ವಂತಕ್ಕೆ ಖಾಸಗಿ ಶಾಲಾ, ಕಾಲೇಜು, ಆಸ್ಪತ್ರೆ ಸ್ಥಾಪನೆ ಮಾಡಿ ಬಡವರನ್ನು ಸುಲಿಯಲು ಅಲ್ಲ. ಮತದಾರರು ಇದನ್ನು ಅರ್ಥ ಮಾಡಿಕೊಂಡು ಸ್ವಂತ ಸಂಪತ್ತು ಹೆಚ್ಚಿಸಿಕೊಳ್ಳುತ್ತಾ ಶಿವಮೊಗ್ಗ ಲೂಟಿ ಮಾಡುತ್ತಿರುವವರನ್ನು ಸಮರ್ಥಿಸುವುದು ಸಲ್ಲದು. ಕಣದಲ್ಲಿರುವ ಸೂಕ್ತ ಅಭ್ಯರ್ಥಿಗಳನ್ನು ದಯಮಾಡಿ ಗುರುತಿಸಿ ಆಯ್ಕೆ ಮಾಡಿ.